ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಇನ್ನು ಒಂದು ತಿಂಗಳು ಮಾತ್ರ ಇರೋದು ಆಯಿತಾ, ಹೊಸ ವರ್ಷ ಬರಲಿಕ್ಕೆ. ನಾವು ಇಷ್ಟು ವರ್ಷ ಏನೂ ಕೂಡ ಮಾಡಲಿಲ್ಲ. ನಮಗೆ ಪ್ರಾಯ ಆಗ್ತಾ ಹೋಯಿತು, ನಮಗೆ ಏಜ್ ಆಗ್ತಾ ಹೋಯಿತು ಬಿಟ್ಟರೆ ನಾವು ಮಾಡಿದ್ದು ಕೆಲಸ ಯಾವುದೂ ಇಲ್ಲ. ಒಂದು ರೂಪಾಯಿ ಕೂಡ ಸೇವಿಂಗ್ ಇಲ್ಲ ಆಯಿತಾ. ಒಂದು ರೂಪಾಯಿ ಕೂಡ ಮಕ್ಕಳಿಗೋಸ್ಕರ ಎತ್ತಿಡಲಿಲ್ಲ. ಮಕ್ಕಳಿಗೋಸ್ಕರ ಹೋಗಲಿ, ಮಕ್ಕಳು ಮಕ್ಕಳೇ ಜೀವನ ಮಾಡ್ಕೊಳ್ತಾರೆ, ಮಕ್ಕಳು ಹೇಗೋ ಬೆಳವಣಿಗೆ ಆಗ್ತಾರೆ, ದೊಡ್ಡವರಾಗ್ತಾರೆ, ಅವರು ಕೆಲಸ ಮಾಡ್ತಾರೆ, ಅವ್ರ ಕಾಲ ಮೇಲೆ ನಿಲ್ತಾರೆ. ನಮಗೆ ವಯಸ್ಸಾದಾಗ ಆಯಿತಾ, ನಾವು ವಯಸ್ಸಾದಾಗ ನಮಗೆ ಪ್ರಾಯ ಆಗುತ್ತೆ ನೋಡಿ, ನಮಗೆ ಏಜ್ ಆಗುತ್ತೆ ನೋಡಿ, ಆವಾಗ ನಮ್ಮನ್ನು ನಾವು ನೋಡ್ಕೊಳ್ಳೋದು ಹೇಗೆ? ನಾವು ನೆನೆಸ್ಕೊಳ್ತೇವೆ ಏನಂತ ಹೇಳಿದರೆ, ನಮಗೆ ಮಕ್ಕಳಿದ್ದಾರೆ, ಮಕ್ಕಳು ನೋಡ್ಕೊಳ್ತಾರೆ ಅಂತ ಆಯಿತಾ. ಇವಾಗಿನ ಮಕ್ಕಳನ್ನು ನಂಬಿಕೊಂಡು ನೀವು ನಿಮಗೆ ವಯಸ್ಸಾದಾಗ ಮಕ್ಕಳು ನೋಡ್ಕೊಳ್ತಾರೆ ಅಂತ ಹೇಳ್ಕೊಂಡು ಈ ಭ್ರಮೆಯಲ್ಲಿ ಇದ್ದರೆ ಉಂಟಲ್ಲ, ದಯವಿಟ್ಟು ಆ ಭ್ರಮೆಯನ್ನು ತೆಗೆದು ಹಾಕಿ. ಯಾಕಂತ ಹೇಳಿದರೆ ಇವಾಗಿನವರು ಉಂಟಲ್ಲ, ಯಾರು ಕೂಡ ಅಪ್ಪ ಅಮ್ಮನನ್ನು ಸಾಕುವುದಿಲ್ಲ. ಅಪ್ಪ ಅಮ್ಮನಿಗೆ ಕೈಕಾಲಿಗೆ ಶಕ್ತಿ ಇರುವ ತನಕ ಮಾತ್ರ ಅಪ್ಪ ಅಮ್ಮನನ್ನು ಹತ್ತಿರ ಇಟ್ಕೊಳ್ತಾರೆ. ಆಮೇಲೆ ಅಪ್ಪ ಅಮ್ಮನಿಗೆ ಆಗುದಿಲ್ಲ ಅಂತ ಹೇಳಿದ ಕೂಡಲೇ ಉಂಟಲ್ಲ, ಯಾರು ಕೂಡ ಇಟ್ಕೊಳ್ಳೋದಿಲ್ಲ ಆಯಿತಾ, ಇಟ್ಕೊಳ್ಳಿಕ್ಕೆ ಕೇಳೋದಿಲ್ಲ. ಅವರಿಂದ ಪ್ರಯೋಜನ ಇದ್ದರೆ ಮಾತ್ರ ಮಕ್ಕಳು ಮಕ್ಕಳುಂಟಲ್ಲ ನಿಮ್ಮನ್ನು ನೋಡ್ಕೊಳ್ತಾರೆ, ಬಿಟ್ಟರೆ ಪ್ರಯೋಜನಕ್ಕೆ ಇಲ್ಲ ಅಂತ ಹೇಳಿದರೆ ಯಾರು ಕೂಡ ಬರೋದಿಲ್ಲ. ಆದ್ದರಿಂದ ನಿಮಗೆ ಇಷ್ಟು ವರ್ಷ ಆಗಿದ್ದು ಆಯಿತು, ಇವಾಗ ನಿಮಗೆ ಒಂದು ಮೂವತ್ತು ವರ್ಷ ದಾಟಿದೆ ಅಂತ ಹೇಳ್ಕೊಂಡು ಆಗಿದ್ರೆ ಉಂಟಲ್ಲ, ಇನ್ನಾದರೂ ನಿಮ್ಮ ಬಗ್ಗೆ ನೀವು ಆಲೋಚನೆ ಮಾಡಿ. ಸ್ವಲ್ಪವಾದರೂ ಹಣ ಉಂಟಲ್ಲ ನಿಮ್ಮ ಹತ್ರ ಇರುವ ಹಾಗೆ ನೀವು ನೋಡ್ಕೊಳ್ಳಿ. ಆ ಹಣ ಏನಾಗುತ್ತೆ ಅಂತ ಹೇಳಿದರೆ, ಇವಾಗ ನೀವು ಉಂಟಲ್ಲ ಸ್ವಲ್ಪ ಹಣ ಎಲ್ಲದೂ ಮಕ್ಕಳು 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 ಅಂತ ಹೇಳ್ಕೊಂಡು ಮಕ್ಕಳಿಗೆ ಖರ್ಚು ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ಪರಿಸ್ಥಿತಿ ಮುಂದೆ ಕೆಟ್ಟದಾಗಬಾರ್ದಲ್ಲ. ಆದ್ದರಿಂದ ಹೇಳುದು, ನಿಮಗೆ ಇಷ್ಟು ಪೇಮೆಂಟ್ ಅಂತ ಬರ್ತದಲ್ಲ, ಆ ಪೇಮೆಂಟಲ್ಲಿ ಸ್ವಲ್ಪ ಹಣ ಆದರೂ ನಿಮ್ಮ ಇದು ನಿಮ್ಮ ಜೊತೆಗೆ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ವಯಸ್ಸಾಗ್ತದಲ್ಲ, ನಿಮಗೆ ಐವತ್ತು ವರ್ಷ ಅರವತ್ತು ವರ್ಷ ದಾಟ್ತದಲ್ಲ, ಆಗ ಆ ಹಣ ಏನು ಮಾಡ್ತದೆ ಅಂತ ಹೇಳಿದರೆ ನಿಮಗೆ ಉಂಟಲ್ಲ ಯಾರ ಹತ್ರನೂ ಒಂದು ರೂಪಾಯಿ, ನಿಮ್ಮ ಮಕ್ಕಳ ಹತ್ರನೂ ಒಂದು ರೂಪಾಯಿ ಕೈ ಚಾಚದೆ ಹಾಗೆ ಜೀವನ ಮಾಡುವಾಗೆ ಆ ಹಣ ಮಾಡ್ತದೆ. ನಾನು ದೇವರ ಬಗ್ಗೆ ಮಾಹಿತಿ ನೀಡ್ತೇನೆ ಆಯಿತಾ. ದೇವರು ನಮಗೆ ಕೊಡ್ತಾರೆ, ನಾವು ಎಷ್ಟು ಹಣ ಕೇಳ್ತೇವೆ ನೋಡಿ ಅಷ್ಟು ಹಣ ಕೂಡ ದೇವರು ನಮಗೆ ಕೊಡ್ತಾರೆ. ದೇವರು ನೋಡಿ ಯಾವತ್ತಾದರೂ ನಿಮಗೆ ಉಪವಾಸ ಹಾಕಿದ್ದಾರಾ? ಹಾಕಲಿಲ್ಲ ಅಲ್ವಾ? ಯಾವತ್ತಾದರೂ ದೇವರು ನಿಮಗೆ ಹಣ ಸಂಬಳ ಬರುವುದನ್ನು ತಪ್ಪಿಸಿದ್ದಾರಾ? ತಪ್ಪಿಸಲಿಲ್ಲ. ನೀವು ನ್ಯಾಯವಾಗಿ ಕೆಲಸ ಮಾಡಿದರೆ, ಸೋಮಾ ಸೋಮಾರಿತನ ಮಾಡದೆ ಕೆಲಸ ಮಾಡಿದರೆ ಉಂಟಲ್ಲ, ನಿಮಗೆ ಎಷ್ಟು ತಿಂಗಳಿಗೆ ಪೇಮೆಂಟ್ ಬರಬೇಕು ನೋಡಿ ಅಷ್ಟು ಪೇಮೆಂಟ್ ಕೊಟ್ಟೇ ಕೊಟ್ಟಿರ್ತಾರೆ ಆಯಿತಾ. ಯಾರು ಕೂಡ ಸಂಬಳ ಬರದೇ ಇರುವಾಗೆ ಯಾವ ದೇವರು ಕೂಡ ನಿಲ್ಲಿಸಲಿಲ್ಲ. ದೇವರು ನಮಗೆ ಕೊಡುವುದನ್ನು ಕೊಡ್ತಾರೆ, ಅದನ್ನು ಉಳಿಸ್ಕೊಳ್ಳುವ ಯೋಗ್ಯತೆ ನಮ್ಮ ಹತ್ರ ಇರಬೇಕು ಆಯಿತಾ. ದೇವರು ಕೊಟ್ಟ ಹಣವನ್ನು ಉಳಿಸ್ಕೊಳ್ಳುವ ಯೋಗ್ಯತೆ ನಮ್ಮಲ್ಲಿ ಇರಬೇಕು. ಆದ್ದರಿಂದ ನಾನು ಹೇಳ್ತಾ ಇರೋದು. ಮತ್ತು ಎರಡನೇದು ಏನಂತ ಹೇಳಿದರೆ, ನೀವು ಉಂಟಲ್ಲ ಬೇರೆಯವರನ್ನು, ನಿಮ್ಮ ರಿಲೇಟಿವ್ಸ್ಗಳನ್ನು, ನಿಮ್ಮ ಏನು ಫ್ರೆಂಡ್ಸ್ಗಳನ್ನು, ಮತ್ತು ನಿಮಗೆ ಯಾರು ನೀವು ಎಣಿಸ್ಕೊಳ್ತೀರ ನೋಡಿ ಅವರನ್ನೆಲ್ಲ ಖುಷಿ ಪಡಿಸುವ ಬದಲು ನೀವು ಕೆಲಸ ಮಾಡ್ತೀರ ನೋಡಿ, ಕೆಲಸ ಮಾಡುವ ಸಾಹುಕಾರರು ಅಂತ ಹೇಳಿದರೆ ದನಿಗಳು ಹೇಳ್ತಾರೆ ನೋಡಿ, ಅಂಥವರಿಗೆ ಖುಷಿ ಪಡಿಸಿ. ಅಂದರೆ ಒಂದು ಸ್ವಲ್ಪ ಕೆಲಸ ಅವರು ಹೇಳಿದ ಕೆಲಸಕ್ಕಿಂತ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ. ತುಂಬ ಉಂಟಲ್ಲ ಮೇಯ್ನಾಗಿ ಮಾಡಬೇಕಾಗಿದ್ದು ಏನಂತ ಹೇಳಿದರೆ, ನೀವು ಕೆಲಸ ಉಂಟಲ್ಲ ಜಾಸ್ತಿ ಅವ್ರದ್ದು ಅವರು ಎಣಿಸ್ಕೊಳ್ಬೇಕು ನೋಡಿ, ನಾನು ಪೇಮೆಂಟ್ ಕೊಡ್ತಿದ್ದೇನಲ್ಲ ಅದಕ್ಕಿಂತ ಅವರು ಜಾಸ್ತಿಯೇ ಕೆಲಸ ಮಾಡ್ತಾ ಇದ್ದಾರೆ, ತುಂಬ ನಂಬಿಕೆಯಿಂದ ಇದ್ದಾರೆ, ಒಂದು ಕೂಡ ಎಲ್ಲೂ ಕೂಡ ಮೋಸ ಮಾಡಲಿಲ್ಲ ಅಂತ ಹೇಳ್ಕೊಂಡು ಅವರ ಮನಸ್ಸಿಗೆ ಬಂದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಆಟೋಮ್ಯಾಟಿಕ್ ಆಗಿ ಸಂಬಳ ಅವರೇ ಜಾಸ್ತಿ ಮಾಡ್ತಾರೆ. ಇವ್ರು ನೋಡಿ ಇಷ್ಟು ನಿಯತ್ತಾಗಿ ನನ್ನ ಜೊತೆಗೆ ಇದ್ದಾರೆ ಅಂತ ಹೇಳ್ಕೊಂಡು. ನೀವು ಯಾರ ಕೈಕಾಲು ಹಿಡಿಯಬೇಕಂತ ಇಲ್ಲ, ಯಾರ್ದು ಏನು ಮಾಡಬೇಕಂತ ಇಲ್ಲ. ನಿಮ್ಮ ನೀವು ಕೆಲಸ ಮಾಡುವ ದನಿಗಳಿಗೆ ನೀವು ನ್ಯಾಯವಾಗಿದ್ದರೆ ಉಂಟಲ್ಲ, ನಿಮ್ಗೆ ಅಂದರೆ ನಾನು ಹೇಳೋದು ಬೇರೆಯವ್ರ ಹತ್ರ ಕೆಲಸ ಮಾಡುವವರಾಗಿದ್ದರೆ ನ್ಯಾಯವಾಗಿದ್ದರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗ್ತದೆ. ನೀವು ಅಂತ ಒಂದು ವೇಳೆ ಉಂಟಲ್ಲ ನಿಮ್ಮ ದನಿಗಳಿಗೆ ಮೋಸ ಮಾಡಿದ್ರೆ ಉಂಟಲ್ಲ, ದೇವರು ಕೂಡ ನಿಮಗೆ ಒಳ್ಳೇದು ಮಾಡೋದಿಲ್ಲ. ಆದ್ದರಿಂದ ಹೇಳ್ತಾ ಇರೋದು, ನ್ಯಾಯವಾಗಿ ಕೆಲಸ ಮಾಡಿ. ಆವಾಗ ಖಂಡಿತ ನಿಮಗೆ ಅದಕ್ಕೆ ಫಲ ಉಂಟಲ್ಲ, ನೀವು ಮಾಡಿದ ಕೆಲಸಕ್ಕೆ ಫಲವನ್ನು ದೇವರು ಕೊಡ್ತಾರೆ. ಅದನ್ನು ಬಿಟ್ಕೊಂಡು ನಾನು ಏನು ಕೆಲಸ ಮಾಡೋದಿಲ್ಲ, ದೇವರಿಗೆ ದಿನಾ ಪ್ರಾರ್ಥನೆ ಮಾಡ್ತೇನೆ, ದೇವರ ಮಂತ್ರವನ್ನು ಹೇಳ್ತೇನೆ, ಇಪ್ಪತ್ನಾಲ್ಕು ಗಂಟೆ ದೇವರ ಮಂತ್ರ ಕೇಳ್ತಾ ಇರ್ತೇನೆ, ಹಣ ನಾನು ಕೂತಲ್ಲೇ ಬರಬೇಕು ಅಂತ ಹೇಳಿದ್ರೆ ಯಾರಿಗೂ ಕೂಡ ಬರೋದಿಲ್ಲ ಆಯಿತಾ. ನಾನು ತುಂಬ ವಿಡಿಯೋ ಮಾಡಿದ್ದೇನೆ ಆಯಿತಾ, ತಿಂಗಳ ಸಂಬಳ ತಗೊಳ್ಳೋರು ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ನಿಮಗೆ ಸಂಬಳ ಜಾಸ್ತಿ ಆಗಬೇಕಲ್ಲ, ಆದ್ದರಿಂದ ನಾನು ಹೇಳ್ತಾ ಇರೋದು ಹೇಗೆ ಪೂಜೆ ಮಾಡಬೇಕು. ನೀವು ಬಿಸ್ನೆಸ್ ಮಾಡುವವರಾಗಿದ್ದರೆ ಬಿಸ್ನೆಸ್ನಲ್ಲಿ ಲಾಸ್ ಆಗಬಾರ್ದಾದ್ರೆ ಏನು ಮಾಡಬೇಕು ಆಯಿತಾ, ಬಿಸ್ನೆಸ್ಸಲ್ಲಿ ಮುಂದೆ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಮತ್ತು ಮೇಯ್ನ್ ಉಂಟಲ್ಲ, ಏನು ಗೊತ್ತುಂಟಾ, ಒಂದು ಹೇಳ್ತಾರೆ ಏನಂತ ಹೇಳಿದರೆ, ಐದು ಜನ ಮುಟ್ಟಾಳರ ಜೊತೆಗೆ ನಾವು ಸೇರಿಕೊಂಡ್ರೆ, ಅದು ಯಾವ ಮುಟ್ಟಾಳರು ಬೇಕಾದರೆ ಆಗಿರಲಿ, ಐದು ಜನ ಮುಟ್ಟಾಳರ ಜೊತೆಗೆ ನಾವು ಒಬ್ಬರಾಗಿದ್ದರೆ ನಾವು ಕೂಡ ಅವ್ರ ಜೊತೆಗೆ ಒಂದು ಮುಟ್ಟಾಳರಾಗಿಯೇ ಇರ್ತೇವೆ. ಎರಡನೇದು ಯಾವುದಂತ ಹೇಳಿದರೆ, ಐದು ಜನ ಕೊಚ್ಚುಕೊಳ್ಕೊಳ್ ಕೊಚ್ಕೊಳ್ತಾರಲ್ವ, ಅಂದರೆ ಅವ್ರ ಹತ್ರ ಏನೂ ಇರೋದಿಲ್ಲ, ಸುಮ್ಮನೆ ಕೊಚ್ಕೊಳ್ತಾ ಇರ್ತಾರೆ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ, ನಾವು ಅಷ್ಟು ದೊಡ್ಡದು. ಒಂದು ವೇಳೆ ನಿಜವಾಗಿ ನಿಮ್ಮ ಹತ್ರ ಇದ್ದು ಕೂಡ ನೀವು ಬೇರೆಯವ್ರ ಹತ್ರ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ ಅಂತ ಹೇಳ್ಕೊಂಡು ಕೊಚ್ಕೊಂಡ್ರೆ ಉಂಟಲ್ಲ, ಮನುಷ್ಯರ ಕಣ್ಣಿನ ದೃಷ್ಟಿ ಎಷ್ಟು ಕೆಟ್ಟದು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿಲ್ಲ. ಒಂದು ಮನುಷ್ಯನ ಕಣ್ಣುಂಟಲ್ಲ ಬಿದ್ದರೆ ಉಂಟಲ್ಲ, ಒಂದು ಬಂಡೆ ಕಲ್ಲೇ ಒಡೆದು ಸೀದಾ ಆಗ್ತದಂತೆ. ಅಂದರೆ ಒಂದು ಮರವೇ ಇದು ಹುರಿದು ಹೋಗ್ತದೆ, ಒಂದು ಬಂಡೆ ಕಲ್ಲೇ ಒಡೆದು ಹೋಳಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವದ್ರಿಂದ ಉಂಟಲ್ಲ, ನಿಮ್ಮ ಹತ್ರ ಎಷ್ಟೇ ಬರಲಿ ಬೇಕಾದರೆ ಇರಲಿ, ಎಷ್ಟೇ ಹಣ ಇರಲಿ, ನಿಮ್ಮ ಹತ್ರ ಏನೇ ಇರಲಿ, ಅದನ್ನು ಆದಷ್ಟು ನೀವು ಮುಚ್ಚಿಟ್ಕೊಳ್ಳಿಕ್ಕೆ ಟ್ರೈ ಮಾಡಿ ಬಿಟ್ಟರೆ ಉಂಟಲ್ಲ, ಎಲ್ಲರ ಹತ್ರ ಹೋಗಿ ನನ್ನ ಹತ್ರ ಅಷ್ಟುಂಟು, ನನ್ನ ಹತ್ರ ಇಷ್ಟುಂಟು, ನನ್ನ ಹತ್ರ ಅದು ಉಂಟು ಇದು ಉಂಟು ಅಂತ ಹೇಳ್ಕೊಂಡು ಹೇಳಿದರೆ, ಒಂದಲ್ಲ ಒಂದು ದಿವಸ ನೀವು ಕಷ್ಟಪಟ್ಟು ದುಡಿದರೂ ಕೂಡ ನಿಮಗೆ ಮನುಷ್ಯರ ಕಣ್ಣಿನ ದೃಷ್ಟಿಯಿಂದಲೇ ನೀವು ಬೀದಿಗೆ ಬರುವ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಉಂಟಲ್ಲ, ಕೊಚ್ಕೊಳ್ಳಿಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ ಆಯಿತಾ. ನಿಮಗೆ ಗೊತ್ತುಂಟಲ್ಲ ನಿಮ್ಮ ಹತ್ರ ಹಣ ಇದೆಯಾ ಇಲ್ವಾ, ನಿಮಗೆ ಗೊತ್ತುಂಟಲ್ಲ, ಅದು ನಿಮ್ಮ ಮನಸ್ಸಲ್ಲಿ ಮಾತ್ರ ಇರಲಿ. ಅದನ್ನು ಬಿಟ್ಟು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು ಕೂಡ ನಮ್ಮ ಹತ್ರ ಇರುವ ರೀತಿಯಲ್ಲಿ ತೋರಿಸ್ಕೊಳ್ಳೋದು ಆಯಿತಾ, ನಾವು ಶ್ರೀಮಂತರು ಅಂತ ಹೇಳ್ಕೊಂಡು ಜನರು ಎನಿಸ್ಕೊಳ್ಳಿ ಅಂತ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಕೊಚ್ಕೊಳ್ಳೋದು ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ನೀವು ಜೀವನದಲ್ಲಿ ಶ್ರೀಮಂತರಾಗಬೇಕು ಅಂತ ಹೇಳ್ಕೊಂಡು, ಅಂದರೆ ನಮ್ಮ ಹತ್ರ ಸ್ವಲ್ಪ ಹಣ ಉಳಿತಾಯ ಆಗಬೇಕು ಅಂತ ಹೇಳಿದ್ರು ಕೂಡ ಹಣ ಉಳಿತಾಯ ಆಗ್ಲಿಕ್ಕೆ ಆಗೋದಿಲ್ಲ. ಹಣ ಉಳಿತಾಯ ಆಗಲಿಕ್ಕೆ ನಿಮಗೆ ಮನುಷ್ಯರ ಕಣ್ಣಿನ ದೃಷ್ಟಿ ಬಿಡುವುದೇ ಇಲ್ಲ. ನೀವು ಎಷ್ಟು ಇದ್ದಿದ್ದೀರ ನೋಡಿ, ಅದಕ್ಕಿಂತ ಕೆಳಗಡೆ ಬರ್ತೀರ ಬಿಟ್ಟರೆ ಒಂದು ಸ್ಟೆಪ್ ಕೂಡ ಮೇಲೆ ಬರಲಿಕ್ಕೆ ಕಣ್ಣು ಮನುಷ್ಯರ ಕಣ್ಣಿನ ದೃಷ್ಟಿ ನಿಮ್ಮನ್ನು ಬಿಡುವುದಿಲ್ಲ. ಆದ್ದರಿಂದ ದಯವಿಟ್ಟು ಉಂಟಲ್ಲ, ನೀವು ಕೊಚ್ಕೊಳ್ಳಿಕ್ಕೆ ಹೋಗಬೇಡಿ, ಯಾರ ಹತ್ರ ಕೂಡ ಕೊಚ್ಕೊಳ್ಳಿಕ್ಕೆ ಹೋಗಬೇಡಿ. ಐದು ಜನ ಕೊಚ್ಚಿಕೊಳ್ಳುವವರ ಜೊತೆ ನೀವು ಸೇರಿಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ಐದರ ಜೊತೆಗೆ ನೀವು ಕೂಡ ಆರನೇವರಾಗಿರ್ತೀರ ಕೊಚ್ಕೊಳ್ಳಿಕ್ಕೆ. ಆದ್ದರಿಂದ ಅಂಥವರದ್ದು ಕೂಡ ಸಹವಾಸ ಇದ್ದರೆ ನಿಮಗೆ ಬಿಟ್ಟು ಬಿಡಿ. ಏಳು ಮೂರನೇದು ಏನಂತ ಹೇಳಿದ್ರೆ, ನಿಮಗೆ ದುಶ್ಚಟ ಇದ್ದರೆ, ಇಷ್ಟು ತನಕ ನೀವು ದುಶ್ ದುಶ್ಚಟ ಮಾಡಿದ್ದೀರ ಆಯಿತಾ, ನಿಮಗೆ ಇವಾಗ ಮೂವತ್ತು ವರ್ಷ ಆಗಿದೆ, ಮೂವತ್ತೈದು ವರ್ಷ ಆಗಿದೆ ನಿಮಗೆ, ನಮಗೆ ಏನು ಕೂಡ ಒಂದು ರೂಪಾಯಿ ಕೂಡ ಸೇವಿಂಗ್ ಮಾಡಲಿಕ್ಕೆ ಆಗಲಿಲ್ಲ, ನನಗೆ ಒಂದು ರೂಪಾಯಿ ಕೂಡ ಉಳಿತಾಯ ಮಾಡಲಿಕ್ಕೆ ಆಗಲಿಲ್ಲ, ನಾನು ದುಡ್ದಿದ್ದೆಲ್ಲ ಉಂಟಲ್ಲ ಅರ್ಧಕ್ಕೆ ಅರ್ಧ ದುಶ್ಚಟಕ್ಕೆ ಹೋಗ್ತದೆ ಅಂತ ಹೇಳ್ಕೊಂಡು ಆಗಿದ್ರೆ ಈ ಜನವರಿಯಿಂದಾದರೂ ಆಯಿತಾ, ಈ ವರ್ಷದಿಂದಾದರೂ ನೀವು ಆ ಅಭ್ಯಾಸವನ್ನು ಬಿಟ್ಟು ಬಿಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಎಲ್ಲಿಗೂ ಹಾಳು ಮಾಡ್ತಿರುವ ಹಣ ಉಂಟಲ್ಲ, ಅದು ನಿಮ್ಮ ಕೈಯಲ್ಲಿ ಉಳಿತಾಯ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾಲ್ಕನೇದು ಏನಂತ ಹೇಳಿದರೆ, ಆದಷ್ಟು ಒಳ್ಳೆ ಜನರ ಸಹವಾಸ ಮಾಡಿ ಆಯಿತಾ. ಒಳ್ಳೆ ಜನರು ಅಂತ ಹೇಳಿದರೆ ಉಂಟಲ್ಲ, ನಿಮ್ಮ ಎದುರುಗಡೆ ಬೆಣ್ಣೆ ಹಾಕಿ ಮಾತಾಡುವವರನ್ನು ಒಳ್ಳೆ ಜನ ಅಂತ ಹೇಳೋದಲ್ಲ. ಇವಾಗ ನೀವು ಫಾರ್ ಎಕ್ಸಾಂಪಲ್ಗೆ ಹೇಳಬೇಕಂದ್ರೆ, ನೀವು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸಿದ್ದೀರ. ನೀವು ನಿಮ್ಮ ಫ್ರೆಂಡ್ ಹತ್ರನೋ ಅಥವಾ ಯಾರ ಹತ್ರ ಆದರೂ ಹೇಳ್ತೀರಾ ಬಿಸ್ನೆಸ್ ಮಾಡಬೇಕು ಅಂತ. ಯಾರು ನೋಡಿ ನಿಮ್ಮ ಹತ್ರ ಬಿಸ್ನೆಸ್ ಮಾಡಲಿಕ್ಕೆ ಹೋಗಬೇಡ, ನೀನು ಲಾಸ್ ಆಗ್ತೀಯಾ, ನೀನು ಭೂ ಇದು ಬೀದಿಗೆ ಬರ್ತೀಯಾ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅವರು ನಿಮ್ಮ ಏಳಿಗೆಯನ್ನು ಬಯಸುವುದಿಲ್ಲ ಅಂತ ಹೇಳ್ಕೊಂಡೇ ಅರ್ಥ. ಅಂಥವರ ಹತ್ರ ನೀವು ಫ್ರೆಂಡ್ಶಿಪ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಯಾವ ರೀತಿ ಫ್ರೆಂಡ್ಶಿಪ್ ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಸಪೋರ್ಟ್ ಮಾಡಬೇಕು ಅವರು ಆಯಿತಾ. ಬಿಸ್ನೆಸ್ ಮಾಡ್ತೀಯಾ, ಮಾಡು, ಒಳ್ಳೇದಾಗಲಿ ಆಯಿತಾ, ನೀನು ಅದರಲ್ಲಿ ಮುಂದೆ ಬಾ, ಎಂತಾದರೂ ನಿಮಗೆ ಅದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ, ಏನಾದರೂ ಇದ್ದರೆ ಉಂಟಲ್ಲ, ನನ್ನ ಹತ್ರ ಹೇಳು, ನಾನು ಅದನ್ನು ಮುಂದೆ ಬರುವ ಹಾಗೆ ಮಾಡ್ತೇನೆ, ನಿಮಗೆ ನಾನು ಸಪೋರ್ಟ್ ಮಾಡ್ತೇನೆ, ಹೆಲ್ಪ್ ಮಾಡ್ತೇನೆ ಅಂತ ನೋಡಿ. ಅಂಥವರು ಮಾತ್ರ ನಿಜವಾದ ನಿಮ್ಮ ಫ್ರೆಂಡ್ಗಳು ಆಯಿತಾ. ನಿಮ್ಮ ಉಂಟಲ್ಲ, ನಿಮಗೆ ಹೊಗಳ್ಕೊಂಡು ನಿಮ್ಮ ಹತ್ರ ಎದುರುಗಡೆ ಬೆಣ್ಣೆ ಹಾಕಿ ಮಾತಾಡ್ತಾರೆ ನೋಡಿ, ಅವರು ನಿಜವಾದ ಫ್ರೆಂಡ್ಗಳಲ್ಲ. ತುಂಬ ಜನರು ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ಬೆಣ್ಣೆ ಹಾಕಿ ಮಾತಾಡ್ತಾರೆ, ನನ್ನನ್ನು ಹೊಗಳಿ ಮಾತಾಡೋದು ಕೂಡ ನಾನು ದೊಡ್ಡ ಜನ ಆಯಿತಾ. ಅವರು ಹಿಂದಿಂದ ಹೋಗಿ ಎಂತ ಮಾತಾಡ್ತಾರೆ ಗೊತ್ತಿಲ್ಲ, ಎದುರುಗಡೆ ಮಾತ್ರ ಹೊಗಳ್ತಾ ಇರ್ತಾರೆ. ಮತ್ತು ಬೆಣ್ಣೆ ಹಾಕಿ ಮಾತಾಡಿದರೆ ಒಳ್ಳೆ ಜನ ಆಯಿತಾ, ನಿನ್ನ ಕೈಲಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳೋದಿಲ್ಲ ಅವರು, ಯಾವ ಕಾರಣಕ್ಕೂ ಕೂಡ ನಿನ್ನ ಹತ್ರ ಆಗುತ್ತದೆ ಮುಂದೆ ಹೋಗು ಅಂತ ಹೇಳ್ಕೊಂಡು ಹೇಳೋದಿಲ್ಲ ನಿಜವಾದ ಫ್ರೆಂಡ್ಸ್ಗಳ ಅಲ್ಲದಿದ್ದರೆ ಆಯಿತಾ. ನಿನ್ನ ಹತ್ರ ಆಗೋದಿಲ್ಲ, ಅದೆಲ್ಲ ಮಾಡಲಿಕ್ಕೆ ಹೋಗಬೇಡ, ಸುಮ್ಮನೆ ನಿಮಗೆ ದುಡ್ಡು ಜಾಸ್ತಿ ಆಗಿದೆಯಾ, ನೀನು ಲಾಸ್ ಆಗಿ ಬೀಳ್ತೀಯ, ಹಾಗೆ ಹೀಗೆಲ್ಲ ಹೇಳ್ತಾರೆ ನೋಡಿ. ಅಂಥವರೆಲ್ಲ ಯಾವತ್ತೂ ಕೂಡ ನಿಮಗೆ ನಿಜವಾದ ಫ್ರೆಂಡ್ಸ್ಗಳಾಗೋದಿಲ್ಲ ಆಯಿತಾ. ನಿಮಗೆ ಮುಂದೆ ಹೋಗಲಿಕ್ಕೆ ಸಪೋರ್ಟ್ ಮಾಡ್ತಾರೆ ನೋಡಿ, ಮಾಡು ಮುಂದೆ ಬರ್ ಬಾ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂಥವರು ಮಾತ್ರ ನಿಮಗೆ ಫ್ರೆಂಡ್ ಆಗ್ತಾರೆ. ಅಂತಹವರ ಸಹವಾಸ ಮಾಡಿ ಆಯಿತಾ. ಮತ್ತು ಈ ವರ್ಷ ಆಯಿತಾ, ಜನವರಿ ಫಸ್ಟ್ಗೆ ಉಂಟಲ್ಲ, ನೀವು ಏನು ಸೆಲೆಬ್ರೇಷನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಕೇಕ್ ತಗೊಬಂದು ಈ ವರ್ಷ ನ್ಯೂ ಇಯರ್ ಅಂತ ಹೇಳ್ಕೊಂಡು ಸೆಲೆಬ್ರೇಷನ್ ಮಾಡ್ತೀರೋ, ಎಂತ ಬೇಕಾದರೂ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಆದರೆ ಉಂಟಲ್ಲ, ಈ ವರ್ಷ ನೀವು ಉಂಟಲ್ಲ ಈ ಕೆಲಸ ಮಾಡಲೇಬೇಕು. ಜನವರಿ ಒಂದನೇ ತಾರೀಕಿಗೆ ನೀವು ಹೋಗಿ ಉಂಟಲ್ಲ ಒಂದು ಡೈರಿಯನ್ನು ತಗೊಂಡು ಬನ್ನಿ ಆಯಿತಾ. ನಿಮ್ಮ ಡೈರಿ ಉಂಟಲ್ಲ, ಆ ಡೈರಿಯಲ್ಲಿ ತಗೊಬಂದು ಸುಮ್ಮನೆ ಮನೆಯಲ್ಲಿ ಇಟ್ಕೊಳ್ಳೋದಲ್ಲ, ಬೀರು ಒಳಗೆ ಇಟ್ಕೊಳ್ಳೋದಲ್ಲ, ಅಥವಾ ಬುಕ್ ಸ್ಟ್ಯಾಂಡಲ್ಲಿ ಇಟ್ಕೊಳ್ಳೋದಲ್ಲ. ಡೈರಿ ತಗೊಬಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಪ್ರತಿದಿನ ಜನವರಿ ಒಂದನೇ ತಾರೀಕಿಂದ ನಿಮಗೆ ಪ್ರತಿದಿನ ಎಷ್ಟು ಹಣ ಖರ್ಚಾಗ್ತದೆ ನೋಡಿ, ಆ ಖರ್ಚನ್ನೆಲ್ಲ ಬರೀರಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಎಷ್ಟು ಸಂಬಳ ಉಂಟು ನೋಡಿ, ಹಣ ಎಲ್ಲೆಲ್ಲಿಗೆ ಹಾಳಾಗ್ತದೆ, ಎಲ್ಲೆಲ್ಲ ವೇಸ್ಟ್ ಆಗಿ ಹೋಗ್ತದೆ, ನಿಮಗೆ ಅದು ಲೆಕ್ಕ ಸಿಗ್ತದೆ ಆಯಿತಾ. ಮತ್ತೆ ಎಂತ ಮಾಡಬೇಕು ಅಂತ ಹೇಳಿದರೆ, ಪ್ರತಿದಿನದ್ದೂ ಕೂಡ ಬರೀರಿ. ಮತ್ತು ತಿಂಗಳಿಗೆ ಕೊನೆಯಲ್ಲಿ ಉಂಟಲ್ಲ, ಬಾಡಿಗೆಗೆ ಎಷ್ಟು ಖರ್ಚಾಗಿದೆ, ಅಥವಾ ನಿಮಗೆ ಏನಾಗಿದೆ ಅಂತ ಹೇಳಿದರೆ ಮನೆದು ದಿನಸಿಗೆ ಎಷ್ಟಾಗಿದೆ, ಅಥವಾ ಸ್ಕೂಲ್ ಫೀಸ್ ಎಷ್ಟಾಗಿದೆ, ಕರೆಂಟ್ ಬಿಲ್ಲು, ಕೇಬಲ್ ಬಿಲ್ಲು, ನೀವು ಏನೆಲ್ಲ ಖರ್ಚು ಮಾಡ್ತೀರ ನೋಡಿ, ಪ್ರತಿಯೊಂದನ್ನು ಬರೀರಿ. ಅದ್ರಗಡೆ ನಿಮಗೆ ಎಷ್ಟು ಎಷ್ಟು ಖರ್ಚಾಗಿದೆ ಅಂತ ಹೇಳ್ಕೊಂಡು ಬರೀರಿ. ಫುಲ್ ಟೋಟಲ್ ಲೆಕ್ಕ ಸಿಗ್ತಲ್ಲ.
ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಅದನ್ನು ಕೌಂಟ್ ಮಾಡಿ ಎಷ್ಟು ಆಗಿದೆ ಅಂತ. ಆವಾಗ ನಿಮಗೆ ಉಂಟಲ್ಲ ಒಂದು ನಲವತ್ತು ಸಾವಿರ ಸ್ಯಾಲ್ರಿ ಉಂಟು ಅಂತ ಹೇಳ್ಕೊಂಡು ಆದರೆ ನೀವು ಅದು ಲೆಕ್ಕ ಮಾಡುವಾಗ ನಿಮಗೆ ಗೊತ್ತಾಗ್ತದೆ, ನೀವು ನಲವತ್ತು ಸಾವಿರಕ್ಕಿಂತ ಜಾಸ್ತಿ ಖರ್ಚು ಮಾಡಿದ್ದೀರಲ್ಲ, ನಲವತ್ತು ಸಾವಿರದ ಒಳಗಡೆ ಖರ್ಚು ಮಾಡಿದ್ದೀರ ಅಂತ ಹೇಳ್ಕೊಂಡು ನಿಮಗೆ ಕರೆಕ್ಟಾಗಿ ಲೆಕ್ಕಾಚಾರ ಸಿಗ್ತದೆ. ನೀವು ಲೆಕ್ಕಾಚಾರ ಇಲ್ಲದೆ ಜೀವನ ಮಾಡಿದ್ರೆ ಉಂಟಲ್ಲ, ನೀವು ಎಷ್ಟು ಲಕ್ಷ ಸಂಪಾದನೆ ಮಾಡಿದರೂ ಕೂಡ ನಿಮಗೆ ಆ ಹಣ ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗೋದಿಲ್ಲ. ನನ್ನ ಹತ್ರ ನಿನ್ನೆ ನೋಡುವಾಗ ಹತ್ತು ಸಾವಿರ ಉಂಟು ಇತ್ತು, ಇವಾಗ ಎಲ್ಲಿ ಹೋಯ್ತು ಅಂತ ಹೇಳ್ಕೊಂಡೇ ಗೊತ್ತಿಲ್ಲ ಅಂತ ಹೇಳ್ಕೊಂಡು ನೀವು ಹಾಗೆ ಹೇಳ್ತೀರಾ. ಜೀವನ ಪರ್ಯಂತನೂ ಲಾಸ್ಟ್ ಮುಂದೆ ನಾವು ಸಾಯೋ ತನಕ ಕೂಡ ಹಾಗೆ ಹೇಳ್ತಾ ಹೋಗ್ತೇವೆ. ಈ ವರ್ಷದಿಂದ ಆದರೂ ನಾವು ಚೇಂಜ್ ಮಾಡುವ ಅಂತ ಹೇಳ್ಕೊಂಡು ಹೇಳೋದು. ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಲೆಕ್ಕಾಚಾರ ಮಾಡಿ ಜೀವನ ಮಾಡಬೇಕು. ಎಷ್ಟು ಹಣ ನೋಡಿ ನಿಮಗೆ ಹಾಳಾಗ್ತದೆ ಅಂತ ಹೇಳ್ಕೊಂಡು ಎಣಿಸ್ತದೆ ನೋಡಿ. ಅಂದರೆ ಗಮ್ಮತ್ತು ಮಾಡಿಯೋ ಅಥವಾ ಬೇರೆಯವರಿಗೆ ಕೊಟ್ಟು ಅಥವಾ ಹೊರಗಡೆ ಎಲ್ಲ ತಿಂದು ಅಥವಾ ಏನೇನೋ ಮಾಡಿ ಪಾರ್ಟಿ ಮಾಡಿ ಡ್ರೇ ಇದು ಮಾಡಿ ಹಾಳು ಮಾಡಿ ಅಂದರೆ ತಿರುಗಾಟ ಮಾಡಿ ಬೇಕಾಬಿಟ್ಟಿ ಬಟ್ಟೆಗಳನ್ನು ತಗೊಳ್ಳೋದು, ಬೇಕಾಬಿಟ್ಟಿ ಚಪ್ಪಲಿಗಳನ್ನು ತಗೊಳ್ಳೋದು, ಅಗತ್ಯನೇ ಇಲ್ಲ. ಎಲ್ಲದಕ್ಕೂ ಹಣ ಖರ್ಚು ಮಾಡೋದು ಅದೆಲ್ಲ ಉಂಟಲ್ಲ. ಏನು ಮಾಡಬೇಕು ಅಂತ ಹೇಳಿದರೆ ಈ ವರ್ಷದಿಂದ ಕಡಿಮೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಆಯಿತಾ. ಈ ವರ್ಷದಿಂದ ನೀವು ಕಡಿಮೆ ಮಾಡಿ, ನೀವು ನಾನು ಹೇಳೋದು ಎಂತ ಗೊತ್ತುಂಟಾ, ನಾನು ಹೇಳ್ದಾಗೆ ನೀವು ಪ್ರತಿ ವರ್ಷ ಮಾಡೋದು ಬೇಡ, ಒಂದು ವರ್ಷ ಮಾಡಿ ನೋಡಿ. ಈಗ ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೇಳು ಬರುತ್ತೆ ನೋಡಿ, ಅಲ್ಲಿ ತನಕ ಒಂದು ವರ್ಷ ಮಾಡಿ ನೋಡಿ. ಆಮೇಲೆ ನಿಮಗೆ ನಿಜವಾಗಿ ಅದರಿಂದ ಹಣ ಉಳಿತಾಯ ಆಗಿದೆ, ನಾನು ಹೇಳಿದ್ದು ಉಂಟಲ್ಲ ನಿಜ ಆಗಿದೆ ಅಂತ ಹೇಳಿದ್ರೆ ಬೇಕಾದರೆ ನೀವು ಮುಂದೆ ವರ್ಸ್ಕೊಂಡು ಹೋಗಿ. ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರೆ ಉಂಟಲ್ಲ, ನನಗೆ ಒಂದು ರೂಪಾಯಿ ಕೂಡ ಉಳಿತಾಯ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ಬಿಟ್ಟು ಬಿಡಿ. ನೀವು ಹೇಗೆ ಗಮ್ಮತ್ತು ಮಾಡಿಕೊಂಡು ಜೀವನ ಮಾಡ್ಕೊಂಡು ಬಂದಿದ್ದೀರಿ ನೋಡಿ, ಅದೇ ರೀತಿ ಸಾಯೋ ತನಕ ಗಮ್ಮತ್ತು ಮಾಡಿಕೊಂಡೇ ಹೋಗಿ. ನಾನು ಎಂತ ಕೇಳಲಿಕ್ಕೆ ಹೋಗೋದಿಲ್ಲ. ಒಂದು ವರ್ಷ ಆದರೂ ಒಂದು ಟ್ರೈ ಮಾಡಿ ಆಯಿತಾ. ಪ್ರತಿಯೊಂದು ಬರೆದು ಉಂಟಲ್ಲ ನಿಮಗೆ ಎಷ್ಟು ತಿಂಗಳಿಗೆ ಉಂಟಲ್ಲ ಎಷ್ಟು ಉಳಿತಾಯ ಮಾಡಲಿಕ್ಕಾಗ್ತದೆ, ಆ ಉಳಿತಾಯವನ್ನು ಬರೆದು ಆ ಉಳಿತಾಯದ ಹಣವನ್ನು ನೀವು ಆರ್ ಡಿ ಕಟ್ಟಿ ಅಥವಾ ಗೋಲ್ಡ್ ಚೀಟ್ ಕಟ್ಟಿ, ಇಲ್ಲ ಯಾವುದಾದ್ರೂ ಆಯಿತಾ, ಯಾವುದು ಗೋಲ್ಡ್ ಸ್ಕೀಮ್ ಉಂಟು ನಿಮಗೆ, ಇದು ಆರ್ ಡಿ ಕಟ್ಬೋದು, ಪಿಗ್ಮಿ ಕಟ್ಬೋದು ದಿನ ಕಟ್ಟುವವರಿಗಾಗಲಿ, ಅಥವಾ ಬ್ಯಾಂಕ್ ಅಕೌಂಟಲ್ಲೇ ಇಡ್ಬೋದು ಆಯಿತಾ. ಏನಾದರೂ ಮಾಡಿಕೊಳ್ಳಿ, ಒಂದು ವರ್ಷ ತನಕ ಹಾಗೇ ಮಾಡ್ತಾ ಬನ್ನಿ ಎರಡು ಸಾವಿರದ ಇಪ್ಪತ್ತೇಳು ತನಕ. ಆವಾಗ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನೀವು ನೋಡಿ ಒಂದು ಸಲಕ್ಕೆ ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣ ಉಂಟು ಅಂತ ಹೇಳ್ಕೊಂಡು. ಅದರಿಂದ ಎಂತಾಗ್ತದೆ ಅಂತ ಹೇಳಿದರೆ ನಿಮ್ಮ ಜೀವನ ಚೇಂಜ್ ಆಗ್ತದೆ. ನಿಮಗೆ ವಯಸ್ಸಾದಾಗ ಉಂಟಲ್ಲ, ಈಗ ಗಮ್ಮತ್ತು ನಮಗೆ ಕೈಕಾಲಲ್ಲಿ ಶಕ್ತಿ ಇರುವಾಗ ದುಡಿದ ಹಣವನ್ನೆಲ್ಲ ಗಮ್ಮತ್ತು ಮಾಡಿಕೊಂಡು ಖಾಲಿ ಮಾಡಿದರೆ ಆಮೇಲೆ ನಮಗೆ ವಯಸ್ಸಾದಾಗ ಉಂಟಲ್ಲ ಬೇರೆಯವ್ರ ಹತ್ರ ನಾವು ಕೈ ಚಾಚಬೇಕಾಗ್ತದೆ. ಅದರಷ್ಟು ಮರ್ಯಾದೆ ಹೋಗುವ ಕೆಲಸ ಯಾವುದೂ ಇಲ್ಲ ಆಯಿತಾ. ನಮ್ಮ ಅಜ್ಜಿ ಆದ ನಂತರ ಅಜ್ಜ ಆದ ನಂತರ ಉಂಟಲ್ಲ ನಾವು ಬೇರೆಯವ್ರ ಹತ್ರ ಕೈ ಚಾಚಿದರೆ ಅದರಷ್ಟು ಮರ್ಯಾದೆ ಹೋಗೋದು ಯಾವುದೂ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಇವಾಗನೇ ನೀವು ನಿಮ್ಮ ವಯಸ್ಸು ಮುಂದೆ ಉಂಟಲ್ಲ ಅದು ತುಂಬ ವರ್ಷ ಇರ್ಬೋದು, ಆದರೂ ಕೂಡ ಈ ವರ್ಷದಿಂದಲೇ ನೀವು ಮಾಡಿಕೊಂಡು ಹೋದರೆ ಆವ ಆಗ ಉಂಟಲ್ಲ ನಿಮಗೆ ಕಷ್ಟಪಡಬೇಕಂತ ಇಲ್ಲ ಅಂತ ಹೇಳಿ. ಮತ್ತು ನೀವು ದುಡಿದ ಹಣ ನಿಮ್ಮ ಹತ್ರ ನಿಲ್ಲಬೇಕು ಅಂತ ಹೇಳಿದರೆ ನಿಮಗೆ ನೋಡಿ ಎಂತ ಆಗಬೇಕು ಅಂತ ಹೇಳಿದರೆ, ನಮ್ಮ ಜೀವನದಲ್ಲಿ ನಾವು ಹೆಣ್ಣು ಮಕ್ಕಳು ಅಂತ ಹೇಳ್ಕೊಂಡು ಸಸಾರ ಇಲ್ಲ ಆಯಿತಾ. ಯಾರು ಕೂಡ ನಮ್ಮನ್ನು ಸಸಾರ ಮಾಡೋದಿಲ್ಲ, ನಮಗೆ ನಾವೇ ಸಸಾರ ಮಾಡ್ಕೊಳ್ಳೋದು. ಏನಂತ ಹೇಳಿದರೆ ಎಲ್ಲದಕ್ಕೂ ನಾವು ಬೇರೆಯವ್ರ ಹತ್ರ ಹಣ ಕೇಳೋದು. ಒಂದು ನಮ್ಮ ಒಳಗಡೆದು ಬಟ್ಟೆ ತಗೊಳ್ಬೇಕಾದ್ರೂ ಗಂಡನ ಹತ್ರ ತಕ್ಷಿ ಕೊಡ್ತೀರಾ ತಕ್ಷಿ ಕೊಡ್ತೀರಾ ಅಂತ ಹೇಳ್ಕೊಂಡು ಹೇಳೋದು. ಅದೆಲ್ಲ ನಾವು ಚೀಪಾಗಿ ಕಾಣಿಸ್ತೇವೆ ಆಯಿತಾ. ಎಲ್ಲ ಗಂಡಸರು ಒಂದೇ ರೀತಿ ಇರುವುದಿಲ್ಲ, ಕೆಲವರು ಒಳ್ಳೆಯವರು ಇರ್ತಾರೆ, ಟಕ್ ಅಂತ ಕೊಡ್ತಾರೆ ಆಯಿತಾ. ನೀವು ಬಟ್ಟೆ ತಗೊಳ್ಬೇಕು ಕೊಡಿ ಅಂತ ಹೇಳಿದ್ರು ಕೊಡ್ತಾರೆ. ಕೆಲವರು ಉಂಟಲ್ಲ ಸತಾಯಿಸಿ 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 ಕೊಡ್ತಾರೆ, ಆಯಿತಾ. ನಿಮಗೆ ಎಲ್ಲದೂ ನಾನೇ ತಂದು ಕೊಡಬೇಕು, ನನ್ನ ಹಣೆ ಬರ ಪೂರ್ತಿ ಜೀವನ ನೋಡ್ಕೊಳ್ಳೋದೇ ಆಯಿತು, ಹಾಗೆ ಹೀಗೆ ನಾಲ್ಕು ಸಾವಿರ ಮಾತು ಕೇಳಿ ನೀವು ಒಂದು ಬಟ್ಟೆ ತಗೊಳ್ಬೇಕಾಗ್ತದೆ. ಆದ್ದರಿಂದ ನಾನು ಹೇಳೋದು, ಎಂತಾದರೂ ಮನೆಯಲ್ಲಿ ಮಾಡುವಂಥದ್ದು ಕೆಲಸ ಉಂಟಲ್ಲ, ಸ್ವಲ್ಪ ಹಣ ಬರ್ತದೆ ನೋಡಿ, ಎಂಥದ್ದು ಕೆಲಸ ಮಾಡಿ ಅಂತ. ಮತ್ತು ನಿಮಗೆ ಪ್ರತಿ ತಿಂಗಳು ಹಣ ಬರುವಾಗ ಉಂಟಲ್ಲ, ನಿಮ್ಮ ಹತ್ರ ಯಾವತ್ತು ಯಾರು ಬಂದು ಉಂಟಲ್ಲ ಒಂದು ಐನೂರು ರೂಪಾಯಿ ಕೊಡ್ತೀಯಾ ಅಂತ ಹೇಳಿದರೂ ಕೂಡ ನಿಮ್ಮ ಹತ್ರ ಕೊಡಲಿಕ್ಕೆ ಇರಬೇಕು. ನಿಮ್ಮ ಗಂಡ, ಹೊರಗಡೆಯವರಲ್ಲ, ಹೊರಗಡೆಯವರಿಗೆ ಕೊಡಲಿಕ್ಕೆ ಹೋಗ್ಬಿಡಿ, ಆಮೇಲೆ ಪುನಃ ನಿಮಗೆ ಸಿಗುವುದಿಲ್ಲ. ನಿಮ್ಮ ಮನೆಯಲ್ಲಿರುವವರು ಇರುವವರು ಆಯಿತಾ, ನಿಮ್ಮ ಗಂಡ ಆಗಲಿ ಅಥವಾ ನಿಮ್ಮ ಮನೆಯವರಾಗಲಿ ನಿಮ್ಮ ಮಕ್ಕಳಾಗಲಿ, ಅಮ್ಮ ನನಗೆ ಸ್ಕೂಲ್ದಿಂದ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ, ಹಣ ಕೊಡು ಅಂತ ಹೇಳಿದ ಕೂಡಲೇ ನಿಮಗೆ ತೆಗೆದು ಕೊಡುವ ಹಾಗೆ ಇರಬೇಕು. ಟಕ್ ಅಂತ ಅವರು ಕೇಳಿದ ಕೂಡಲೇ ನಿಮಗೆ ಕೊಡುವ ಹಾಗೆ ಇರಬೇಕು. ಅದನ್ನು ಬಿಟ್ಟು ಉಂಟಲ್ಲ, ನಾನು ಗಂಡನ ಹತ್ರ ಕೇಳಿ ಕೊಡ್ತೇನೆ, ನಿಮಗೆ ನಾಳೆ ಕೊಡ್ತೇನೆ, ಒಂದು ವಾರ ಬಿಟ್ಟು ಕೊಡ್ತೇನೆ, ಒಂದು ತಿಂಗಳು ಕೊಟ್ಟು ಬಿಟ್ಟು ಕೊಡ್ತೇನೆ, ಆ ರೀತಿಯಲ್ಲಿ ನಾವು ಮಾಡಬಾರ್ದು ಆಯಿತಾ. ನಮ್ಮ ಹತ್ರ ಯಾವತ್ತು ಕೇಳಿದರೂ ಕೂಡ ಹಣ ಇರುವ ಹಾಗೆ ನಾವು ನೋಡ್ಕೋಬೇಕು. ನಾವು ಉಂಟಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ಆದಷ್ಟು ಹಣ ನಮ್ಮ ಹತ್ರ ಇರುವ ಹಾಗೆ ನೋಡ್ಕೋಬೇಕು. ಆ ಹಣ ಬೇರೆ ಎಲ್ಲಿಗೂ ಕೂಡ ಕೆಟ್ಟದಕ್ಕೆ ಖರ್ಚಾಗದೇ ಇರುವ ಹಾಗೆ ನಾವು ನೋಡ್ಕೋಬೇಕು. ನಮಗೆ ಮನಸ್ಸಲ್ಲಿ ಎಷ್ಟು ಆಸೆ ಬರ್ಬೋದು, ಬಟ್ಟೆ ನೋಡುವಾಗ, ಚಪ್ಪಲಿ ನೋಡುವಾಗ, ಏನೆಲ್ಲ ನೋಡುವಾಗ ಆಸೆ ಬರ್ಬೋದು. ಆದರೆ ಉಂಟಲ್ಲ ಆ ಆಸೆಯನ್ನೆಲ್ಲ ನಾವು ಕಂಟ್ರೋಲ್ ಮಾಡಿ ಇಟ್ಕೊಳ್ಬೇಕು ಆಯಿತಾ. ನಮ್ಮ ಹತ್ರ ಇವಾಗ ಹೇಳೋದು, ನಮ್ಮ ಹತ್ರ ಇವಾಗ ಹಣ ಇಲ್ಲ ಅಂತ ಹೇಳ್ಕೊಂಡು ಹೇಳುವ, ಅರ್ಜೆಂಟ್ ಯಾರಿಗಾದರೂ ಹಾಸ್ಪಿಟಲ್ಗೆ ಹೋಗಬೇಕು ಮನೆಯವರಿಗೆ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಕೈಯಲ್ಲಿ ಹಣ ಇಲ್ಲ, ಬೇರೆಯವ್ರ ಹತ್ರ ಕೇಳಬೇಕಾಗ್ತದೆ, ಬೇರೆಯವರು ಕೊಡ್ತಾರಾ, ಕೊಡುವುದಿಲ್ಲ. ಆವಾಗ ನಮ್ಮ ಹತ್ರನೇ ಒಂದು ವೇಳೆ ಹಣ ಇದ್ರೆ ಉಂಟಲ್ಲ, ನಾನು ಯಾರಿಗೂ ಕೂಡ ಹೆದರುವ ಅಗತ್ಯ ಇಲ್ಲಲ್ಲ. ಆದ್ದರಿಂದ ನಾನು ಹೇಳ್ತಾ ಇರೋದು, ಸ್ವಲ್ಪ ಆದರೂ ಹಣ ಪ್ರತಿದಿನ ನಿಮ್ಮ ಹತ್ರ ಇರುವ ಹಾಗೆ ನೋಡ್ಕೊಳ್ಳಿ. ಒಂದು ಇಷ್ಟು ಹಣ ಅಂತ ಹೇಳ್ಕೊಂಡು ಇಟ್ಕೊಳ್ಳಿ, ಅದಕ್ಕಿಂತ ಅದು ಕಡಿಮೆಯೂ ಆಗಬಾರ್ದು, ಜಾಗಿ ಜಾಸ್ತಿ ಕೂಡ, ಅಂದರೆ ಜಾಸ್ತಿ ಆದರೆ ಕೂಡ ಪರವಾಗಿಲ್ಲ, ಕಡಿಮೆ ಆಗಬಾರ್ದು. ಅದು ಕಡಿಮೆ ಆದ ಹಾಗೂ ನೀವು ಅದಕ್ಕೆ ಹಣ ಸೇರಿಸ್ತಾ ಇರಬೇಕು. ಯಾಕಂತ ಹೇಳಿದ್ರೆ ಅದು ನಿಮಗೆ ಅರ್ಜೆಂಟಿಗೆ ಅಂತ ಹೇಳ್ಕೊಂಡು ಏನು ಯಾವ ಟೈಮಿಗೆ ಎಂತ ಆಗ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ನಾನು ಹೇಳ್ತಾ ಇರೋದು. ಮತ್ತು ಎರಡನೇದು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ಪ್ರತಿ ತಿಂಗಳು ಸಂಬಳ ಬಂದರೆ ಉಂಟಲ್ಲ, ಸಂಬಳ ಬಂದ ನಂತರ ಆ ನೋಟಿನ ಮೇಲೆ ಪೆನ್ಸಿಲಲ್ಲಿ ಉಂಟಲ್ಲ ಏಳ್ನೂರ ಎಂಟು ಅಂತ ಹೇಳ್ಕೊಂಡು ಬರೀರಿ ಅಂತ ಹೇಳ್ಕೊಂಡು, ಹಾಗೆ ಬರೆದ್ರೆ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಹಣ ಆಕರ್ಷಣೆ ಆಗ್ತದೆ, ನಿಮ್ಮ ಹತ್ರನೇ ಉಳಿಯುವ ಹಾಗೆ ಆಗ್ತದೆ. ನೀವು ಕಡಿಮೆ ಸಂಬಳದ್ದು ಕೆಲಸ ಮಾಡ್ತಾ ಇದ್ರೆ ಉಂಟಲ್ಲ, ಆ ಸಂಬಳವೇ ನಿಮಗೆ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಆದ್ದರಿಂದ ನಾನು ಹೇಳ್ತಾ ಇರೋದು ಏಳ್ನೂರ ಎಂಟು ನಂಬರ್ ಬರೀರಿ. ಮತ್ತು ಪ್ರತಿ ಸಲ ನೀವು ಲೆಕ್ಕ ಮಾಡುವಾಗ ಉಂಟಲ್ಲ, ಯಾವತ್ತೂ ಮಹಾಲಕ್ಷ್ಮಿ ನಿಮ್ಮ ಕಡೆಗೆ ಇರುವ ಹಾಗೆ ನೋಡ್ಕೊಳ್ಳಿ. ಯಾವತ್ತು ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಹಣ ಉಂಟಲ್ಲ ನೀವು ಈ ರೀತಿಯಲ್ಲೇ ಲೆಕ್ಕ ಮಾಡಿ. ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ನಿಮ್ಮ ಹತ್ರ ಹಣ ಉಂಟು ಅಂತ ಹೇಳ್ಕೊಂಡು ಉಂಟಲ್ಲ, ಜ ನಾಲ್ಕು ಜನ ಸಾವಿರ ಜನ ಇರ್ತಾರೆ ನೋಡಿ, ಅವರೆದುರಿಗೆ ನಾನು ನನ್ನ ಹತ್ರ ತುಂಬ ಹಣ ಉಂಟು ಅಂತ ಹೇಳ್ಕೊಂಡು ಗೊತ್ತಾಗಲಿ ಅಂತ ಹೇಳ್ಕೊಂಡು ಈ ರೀತಿಯಲ್ಲಿ ಲೆಕ್ಕ ಮಾಡ್ತೀರಿ ನೋಡಿ, ಅಂಥದ್ದು ಲೆಕ್ಕ ಮಾಡುವುದನ್ನು ದಯವಿಟ್ಟು ಬಿಟ್ಟು ಬಿಡಿ ಆಯಿತಾ. ಅದು ಏನಾಗುತ್ತೆ ಅಂತ ಹೇಳಿದರೆ, ಮನುಷ್ಯರ ಕಣ್ಣು ಉಂಟಲ್ಲ, ನೀವು ಎಷ್ಟು ಹಣ ಲೆಕ್ಕ ಮಾಡ್ತಿದ್ದೀರಿ ನೋಡಿ ಆ ಜಾಗದಲ್ಲಿ ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ಬೇಕಾದರೆ ಹೀಗೆ ಹೀಗೆ ಲೆಕ್ಕ ಮಾಡ್ತಾ ಇರಿ, ನಿಮ್ಮ ಎದುರುಗಡೆ ಇರೋರು ಏನನ್ನು ನೋಡ್ತಾ ಇರ್ತಾರೆ ಅಂತ ಹೇಳ್ಕೊಂಡು ನೋಡಿ, ಆ ಹಣವನ್ನೇ ನೋಡ್ತಾ ಇರ್ತಾರೆ. ನೀವು ಎಷ್ಟು ಕೌಂಟ್ ಮಾಡ್ತೀರಿ ನೋಡಿ ಅಷ್ಟು ಹಣವನ್ನೇ ನೋಡ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರದ್ದು ಕಣ್ಣಿನ ದೃಷ್ಟಿ ಆ ಹಣಕ್ಕೆ ಹೋಗ್ತದೆ. ಆಮೇಲೆ ನೀವು ಅವರ ಎದುರಿಗೆ ಇನ್ನು ಜನ್ಮಕ್ಕೆ ನಿಮಗೆ ಹಣ ಲೆಕ್ಕ ಮಾಡಲಿಕ್ಕಿಲ್ಲ, ಆ ರೀತಿ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಯಾವ ಕಾರಣಕ್ಕೂ ತುಂಬ ಜನರ ಎದುರುಗಡೆ ಲೆಕ್ಕ ಮಾಡಲಿಕ್ಕೆ ಹೋಗಬೇಡಿ. ನೀವು ಯಾರಿಗಾದರೂ ಕೊಡಬೇಕಂತ ಹೇಳಿದ್ರೆ ನೀವು ಮನೆಯಲ್ಲೇ ಉಂಟಲ್ಲ ಎಷ್ಟು ಹಣ ಕೊಡಬೇಕು ನೋಡಿ, ಅಷ್ಟು ಲೆಕ್ಕ ಮಾಡಿಟ್ಕೊಂಡು ಅಷ್ಟೇ ಹೋಗಿ ಅವರ ಎದುರಿಗೆ ಕೊಟ್ಟು ಬಿಡಿ. ಬೇಕಾದರೆ ಅವರು ಲೆಕ್ಕ ಮಾಡ್ಕೊಳ್ಳಿ, ಅವರು ಕೌಂಟ್ ಮಾಡಲಿ ನೀವು ಎಷ್ಟು ಹಣ ಕೊಟ್ಟಿದ್ದೀರಾ ಅಂತ ಹೇಳ್ಕೊಂಡು. ನೀವು ಮಾತ್ರ ಯಾವ ಕಾರಣಕ್ಕೂ ಅವರ ಎದುರಿಗೆ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನೀವು ಖರ್ಚು ಮಾಡುವಾಗ ಕೂಡ ಹಾಗೆ ಹಣವನ್ನು, ಇವಾಗ ನೀವು ಐನೂರು ರೂಪಾಯಿ ಕೊಡುವಾಗ ಉಂಟಲ್ಲ ಬೇರೆಯವರಿಗೆ, ನೀವು ಎಂತ ಎಣಿಸ್ಕೊಳ್ಬೇಕು ಅಂತ ಹೇಳಿದರೆ ಆ ಐನೂರಕ್ಕಿಂತ ಹತ್ತು ಜಾಸ್ತಿ ಆಯಿತಾ, ನನಗೆ ಸಾವಿರ ರೂಪಾಯಿ ವಾಪಸ್ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ಕೊಂಡೇ ಕೊಡಿ. ಇವಾಗ ಒಬ್ಬರೇ ಒಂದು ಕೆಲಸದವರಿಗಾಗಲಿ ಅಥವಾ ಯಾರಿಗೋ ಪೇಮೆಂಟ್ ಕೊಡಬೇಕಾಗಲಿ ಅಥವಾ ನೀವು ಯಾವುದಾದ್ರೂ ಹಣ ಕೊಡಬೇಕಾಗಲಿ, ಎಲ್ಲದಕ್ಕೂ ಇವಾಗ ಹಣ ಇಲ್ಲದೆ ಎಲ್ಲೂ ಕೂಡ ಇಲ್ಲಲ್ಲ ವ್ಯವಹಾರ, ಹಣ ಬೇಕೇ ಬೇಕು ಆಯಿತಾ. ಕೊಡಬೇಕಾದ್ರೆ ನೀವು ಎಣಿಸ್ಕೊಳ್ಳಿ ಆಯಿತಾ, ಇವಾಗ ನಾನು ಐನೂರು ರೂಪಾಯಿ ಕೊಡ್ತಿದ್ದೇನಲ್ಲ, ಸಾವಿರ ರೂಪಾಯಿ ನನಗೆ ವಾಪಸ್ ಬರ್ತದೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ನೀವು ಮನಸ್ಸಿನಲ್ಲಿ ಎಣಿಸ್ಕೊಂಡ್ರುಂಟಲ್ಲ, ಖಂಡಿತ ನಿಮಗೆ ಬರ್ತದೆ ಆಯಿತಾ. ಹಾಗೆ ಎಣಿಸ್ಕೊಂಡೇ ಕೊಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಹಣ ನಿಮ್ಮ ಕೈಯಲ್ಲೇ ಉಳಿ ಇರುವ ಹಾಗೆ ಆಗ್ತದೆ. ಆದಷ್ಟು ಉಂಟಲ್ಲ ಹಣದ ಮಂತ್ರ ಪ್ರತಿದಿನ ನಿಮ್ಮ ಮನೆಯಲ್ಲಿ ಕೇಳಿಸ್ಕೊಳ್ಳಿ ಆಯಿತಾ. ನಿಮಗೆ ಹಣ ಆಕರ್ಷಣೆ ಮಂತ್ರ ಸಿಗ್ತದೆ ಆಯಿತಾ. ನಿಮಗೆ ಗೂಗಲಲ್ಲಿ ಸಿಗ್ತದೆ, ಯೂಟ್ಯೂಬಲ್ಲಿ ಸಿಗ್ತದೆ. ಓಂ ಸು ಶಾ ಹಂ ರಂ ಅಂತ ಹೇಳ್ಕೊಂಡು ಮಂತ್ರ ಇದೆ, ಅದು ಪ್ರತಿದಿನ ಕೇಳಿ. ಮತ್ತು ನೀವು ನಿಮ್ಮ ಮೇಯ್ನ್ ಡೋರಲ್ಲೂ ಕೂಡ ಹಾಗೆ ಪ್ರತಿದಿನ ಏನು ಮಾಡಬೇಕು ಅಂತ ಹೇಳಿದರೆ ಕುಂಕುಮದಲ್ಲಿ ಉಂಟಲ್ಲ ಯು ರೀತಿಯಲ್ಲಿ ಬರೆದು ಅದ್ರ ಕೆಳಗಡೆ ಅರಶಿನದಿಂದ ಹಾಕಿ ಆಯಿತಾ. ಪ್ರತಿದಿನ ಅಲ್ಲ, ಪ್ರತಿ ಶುಕ್ರವಾರ ಶುಕ್ರವಾರ ಹಾಕಿ ನೋಡಿ. ಅದೆಲ್ಲ ಏನು ಮಾಡುತ್ತೆ ಅಂತ ಹೇಳಿದರೆ ನಿಮ್ಮ ಹಣ ಆಕರ್ಷಣೆ ಆಗುವ ಹಾಗೆ ಮಾಡ್ತದೆ. ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಹಣ ಉಳಿತಾಯ ಆಗುವುದಿಲ್ಲ ಅಂತ ಹೇಳ್ತಾರೆ ನೋಡಿ, ಅಂಥವರಿಗೆ ಹಣ ಉಳಿಲಿಕ್ಕೆ ಆಗುವ ಹಾಗೆ ಮಾಡ್ತದೆ. ಮತ್ತು ಮೇಯ್ನ್ ಆಗಿ ಮೇಯ್ನ್ ಆಗಿ ಏನಂತ ಹೇಳಿದರೆ ಹೊರಗಡೆ ಅವ್ರದ್ದು ಕಣ್ಣಿನ ದೃಷ್ಟಿ ನಿಮ್ಮ ಮನೆಗೆ ಬೀಳಬಾರ್ದು ಅಂತ ಹೇಳ್ಕೊಂಡು ಆದರೆ, ಅಂದರೆ ಈ ಮನೆ ನೋಡಿ ಹೇಗಿದೆ ಆ ಥರ ದೃಷ್ಟಿಯೆಲ್ಲ ಬೀಳಬಾರ್ದು. ನಿಮ್ಮ ಅಂದರೆ ನಿಮ್ಮ ಆರೋಗ್ಯದ ಮೇಲೆ ಮೇಲಾಗಲಿ ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಆವಾಗ ಲಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಆಯಿತಾ. ಅದೆಲ್ಲ ಮನುಷ್ಯರ ಕಣ್ಣಿನ ಕೆಟ್ಟ ಕಣ್ಣಿನ ದೃಷ್ಟಿಯಿಂದನೇ ಆಗೋದಾಯ್ತಾ. ನೀವು ನೋಡಬೇಕಾದ್ರೆ ತುಂಬ ಚಂದ ಜೀವನ ಹೋಗ್ತಾ ಇರ್ತದೆ ನಿಮ್ಮದು ಆಯಿತಾ. ಏನು ಕೂಡ ಸಾಲ ಇಲ್ಲ, ಏನು ಕೂಡ ಇಲ್ಲ, ಮನೆಯಲ್ಲಿ ನೆಮ್ಮದಿಯಾಗಿರ್ತೀರ, ಖುಷಿಯಲ್ಲಿ ಇರ್ತೀರ ಆಯಿತಾ. ಒಂದೇ ಸಡನ್ನಾಗಿ ನೀವು ಹೇಗೆ ಲಾಸ್ ಆಗ್ತೀರಾ? ಲಾಸ್ ಆಗಬೇಕಾದ್ರೆ ಯಾರ್ದೋ ಕಣ್ಣಿನ ದೃಷ್ಟಿ ಆಗಿರ್ತದೆ. ಆದ್ರಿಂದ ಉಂಟಲ್ಲ ಅದೆಲ್ಲ ಆಗಬಾರ್ದು ಅಂತ ಹೇಳಿದ್ರೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಮಯದಲ್ಲಿ ಉಂಟಲ್ಲ ನೀವು ಕೆಲಸ ಮಾಡುವ ಜಾಗ ಆಗಲಿ ಅಥವಾ ಮನೆಯಲ್ಲಿ ಉಂಟಲ್ಲ ಒಂದು ನಿಂಬೆ ಹಣ್ಣನ್ನು ಉಂಟಲ್ಲ ತಗೊಂಡು ಅದನ್ನು ನಿವಾಳಿಸಿ ಮನೆಗೆ ನಿವಾಳಿಸಿ ಉಂಟಲ್ಲ ಅದನ್ನು ಎರಡು ಪೀಸ್ ಮಾಡಿ ಒಂದು ಎಡಕ್ಕೆ ಒಂದು ಬಲಕ್ಕೆ ಇಟ್ಟರೆ ಎಂತಾಗ್ತದೆ ಅಂತ ಹೇಳಿದರೆ ನಿಮ್ಮ ಮನೆಗೆ ದೃಷ್ಟಿ ಹೋಗ್ತದೆ, ಯಾರ್ದಾದ್ರೂ ಕಣ್ಣಿನ ದೃಷ್ಟಿ ಬಿದ್ದಿದ್ರೆ ಹೋಗ್ತದೆ. ಮತ್ತು ಪ್ರತಿ ಆದಿತ್ಯವಾರ ಅಂದರೆ ಭಾನುವಾರದ ದಿನ ಉಂಟಲ್ಲ, ಭಾನುವಾರದ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ ಒಂದು ಕಲ್ಲುಪ್ಪನ್ನು ಮನೆಯಿಂದ ಹೊರಗಡೆ ತಗೊಂಡು ಹೋಗಿ ಅದನ್ನು ನೀರಿನಲ್ಲಿ ಚಂದ ಮಾಡಿ ಮಿಕ್ಸ್ ಮಾಡಿ, ಅದು ನೀರಲ್ಲಿ ಮಿಕ್ಸ್ ಆಗ್ತಲ್ಲ, ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಆ ನೀರಿನಿಂದ ಉಂಟಲ್ಲ ನಿಮ್ಮ ಮನೆಗೆ ದೃಷ್ಟಿ ತೆಗೆದು, ಅಂದರೆ ಮೇನ್ ಡೋರ್ ಎದುರುಗಡೆ ಒಳಗಡೆಯಿಂದಲ್ಲ ಹೊರಗಡೆಯಿಂದ ದೃಷ್ಟಿ ತೆಗೆದು ಅದರದ್ದು ನೀರುಂಟಲ್ಲ ಸ್ವಲ್ಪ, ಅಂದರೆ ಉಪ್ಪಿನ ನೀರನ್ನು ಸ್ವಲ್ಪ ಬಾಗಿಲಿಗೆ ಅಥವಾ ಮೇನ್ ಡೋರಿಗೆ ಅಥವಾ ಎಲ್ಲೆಲ್ಲ ಕೆಟ್ಟ ದೃಷ್ಟಿ ಬರ್ತದೆ ಅಂತ ಹೇಳ್ಕೊಂಡು ಎಣಿಸ್ತದೆ ನೋಡಿ, ಎಲ್ಲೆಲ್ಲ ಹಾಕಿ ಮನೆ ಒಳಗಡೆ ತಗೊಬರ್ಲಿಕ್ಕಿಲ್ಲ. ಒಂದು ಸಲ ದೃಷ್ಟಿ ತಗೊಂಡು ತೆಗೆದ ನಂತರ ಹೊರಗಡೆಯಿಂದನೇ ಕಿಟಕಿಗಾಗಲಿ ಮೇನ್ ಡೋರಿಗೆಲ್ಲ ಹಾಕಿ ಆ ನೀರನ್ನುಂಟಲ್ಲ ಎಲ್ಲಾದರೂ ಎಸೆದು ಬಂದರೆ ಕೂಡ ನಿಮಗೆ ದೃಷ್ಟಿ ಆಗೋದು ಕಡಿಮೆ ಬರ್ತದೆ, ಆಯಿತಾ? ನಾನು ಹೇಳ್ತಾ ಹೋಗ್ತೇನೆ, ಪ್ರತಿ ಸಲ ವೀಡಿಯೋದಲ್ಲಿ ಹೇಳ್ತೇನೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ನೀವು ವೀಡಿಯೋ ನೋಡ್ತೀರಾ, ಒಂದು ವಾರ ಮಾಡ್ತೀರಾ, ಎರಡು ವಾರ ಮಾಡ್ತೀರಾ, ಸುಮ್ಮನೆ ಇರ್ತೀರ. ಆಮೇಲೆ ಹೇಳ್ತೀರಾ ನಮಗೆ ಎಂಥ ಸಹ ಪ್ರಯೋಜನ ಆಗಲಿಲ್ಲ ಅಂತ. ಆಯ್ತು, ಒಂದು ದಿನ ಎರಡು ದಿವಸ ಮಾಡಿ ಉಂಟಲ್ಲ, ಮತ್ತೆ ಮಾಡಲಿಲ್ಲದಿದ್ದರೆ ಆಗುದಿಲ್ಲ. ಈಗ ಒಂದು ಮಗು ಹುಟ್ಟಬೇಕಾದ್ರೂ ಇವತ್ತು ನಿಮಗೆ ಹೊಟ್ಟೆಯಲ್ಲಿ ಮಗು ಉಂಟಂತ ಹೇಳಿದ ನಾಳೆ ನಿಮಗೆ ಆ ಮಗು ನಿಮ್ಮ ಕೈಯಲ್ಲಿ ಸಿಗಬೇಕು ಅಂತ ಹೇಳಿದರೆ ಆಗುದಿಲ್ಲ. ಒಂಬತ್ತು ತಿಂಗಳು ಕಾಯಬೇಕಲ್ಲ. ಅದೇ ರೀತಿ ಹಾಗೆ ದೇವರು ಕೂಡ ನಮಗೆ ಒಂದೇ ಸಲಕ್ಕೆ ಕೊಡುವುದಿಲ್ಲ, ನಮ್ಮನ್ನು ಪರೀಕ್ಷೆ ಮಾಡ್ತಾರೆ. ನಾವು ಮಾಡಿದ ಕರ್ಮಗಳೆಲ್ಲ ಉಂಟಲ್ಲ, ಅದೆಲ್ಲ ಕಳಿಬೇಕು. ಆದ್ರಿಂದ ಅದರ ನಂತರ ನಮಗೆ ದೇವರು ಒಳ್ಳೇದು ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಇವತ್ತು ಮಾಡಿದ ಕೂಡಲೇ ಇವತ್ತೇ ಒಳ್ಳೇದಾಗಬೇಕು ಅಂತ ಹೇಳಿದರೆ ಆಗೋದಿಲ್ಲ, ಆಯಿತಾ? ಅದು ಬೇರೆಯವರ ತಲೆ ಒಡಿಬೇಕು, ಆಯಿತಾ? ಇವತ್ತು ನಮ್ಮ ಹತ್ರ ಎಂತ ಸಹ ಇಲ್ಲ, ನಾಳೆ ನಮ್ಮ ಹತ್ರ ದೊಡ್ಡ ಶ್ರೀಮಂತರಾಗಿರ್ಬೇಕು ಅಂದರೆ ಬೇರೆಯವ್ರದ್ದು ತಲೆಯೇ ಒಡಿಲೇಬೇಕು. ಮತ್ತು ಇಲ್ದಿದ್ರೆ ಹಾಗೆ ಯಾರು ಕೂಡ ಶ್ರೀಮಂತರಾಗ್ಲಿಕ್ಕೆ ಆಗೋದಿಲ್ಲ. ಒಂದೊಂದೇ ಮೆಟ್ಟಿಲು ಹತ್ತಿ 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 ನಾವು ಮೇಲೆ ಬರಬೇಕು. ಬಿಟ್ಟರೆ ಉಂಟಲ್ಲ, ಒಂದೇ ಸಲಕ್ಕೆ ನಾವು ಈ ಮೆಟ್ಟಲಲ್ಲಿದ್ದವರು ನಾವು ನಾಳೆಯೇ ಆ ಮೆಟ್ಟಿಲು ಮೇಲ್ಗಡೆ ಮೆಟ್ಟಿಲಲ್ಲಿ ಇರಬೇಕು ಅಂತ ಹೇಳಿದರೆ ಅಲ್ಲಿಂದ ನಮಗೆ ಮೇ ಕೆಳಗಡೆ ಬೀಳಲಿಕ್ಕೆ ಜಾಸ್ತಿ ಟೈಮ್ ಬೇಕಂತ ಇಲ್ಲ. ಆದ್ದರಿಂದ ಹೇಳೋದು, ನೀವು ಉಂಟಲ್ಲ, ನೀವು ನಿಮ್ಮ ಫೌಂಡೇಶನನ್ನು ಸ್ಟ್ರಾಂಗ್ ಮಾಡ್ಕೋಬೇಕು, ಹಣ ಉಳಿತಾಯ ಮಾಡುವ ಕಡೆಗೆ ಜಾಸ್ತಿ ಆಲೋಚನೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.